ಇಲ್ಲ ಇಲ್ಲ ಆಕ್ಚುಲಿ ಇವತ್ತು ನಾನು ಇಲ್ಲಿ ಬಂದಿದ್ದು ಮೂಲ ಉದ್ದೇಶ ಅಂದರೆ ಕಾಂಗ್ರೆಸ್ ಆಸ್ಪತ್ರೆ ಉದ್ಘಾಟನೆಗೆ ಸೊ ಅದೇ ಕಾಕತಾಳೀಯವಾಗಿ ಇವತ್ತು ಬಿ ಜೆ ಪಿ ಕಾರ್ಯಕರ್ತರ ಸಭೆ ಕೂಡ ಆಗ್ತಾ ಇದೆ ಈಗ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೇನೆ ಯಾಕೆಂದರೆ ಇದು ಆ್ಯಕ್ಚುಲಿ ಫಸ್ಟ್ ನಾವು ಬಂದಿದ್ದು ಈ ಆಸ್ಪತ್ರೆ ಉದ್ಘಾಟನೆಗೆ ಯಾಕೆಂದರೆ ಇವತ್ತು ಈಗಾಗಲೇ ಹೇಳಿದ್ದೀನಿ ಕ್ಯಾಂಗ್ರೋ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಮಾಡಿದ್ದಾರೆ ಸೊ ಇಲ್ಲಿ ಸುಮಾರು ಜನ ವೈದ್ಯರುಗಳೆಲ್ಲ ಸೇರಿ ಮಾಡಿದ್ದಾರೆ ಅದರಲ್ಲಿ ಸುಮಾರು ಜನ ವೈದ್ಯರುಗಳು ನಮ್ಮ ವಿದ್ಯಾರ್ಥಿಗಳಾಗಿದ್ದರು ಸೊ ಆ ವಿಶ್ವಾಸದಲ್ಲಿ ಆ ಸಂಬಂಧದಲ್ಲಿ ನಾನು ಇವತ್ತು ರಾಮನಗರಕ್ಕೆ ಬಂದಿದ್ದೇನೆ ಸೊ ಹೀಗಾಗಿ ಎಲ್ಲರನ್ನೂ ಕೂಡ ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರನ್ನು ನಮ್ಮ ಬಿಜೆಪಿ ಕಾರ್ಯಕರ್ತರನ್ನ ಜೆ ಡಿ ಎಸ್ ಕಾರ್ಯಕರ್ತರನ್ನ ಸಾರ್ವಜನಿಕರನ್ನ ಭೇಟಿ ಮಾಡತಕ್ಕಂಥ ಅವಕಾಶ ಕೂಡ ಇವತ್ತು ಬಂದೋದು ಅಧಿಕೃತವಾಗಿ ಪ್ರಚಾರಕ್ಕೆ ಯಾವಾಗಿಂದ ಬಂದೋದುವಾಗಿ ಅಲ್ಲ ಪ್ರವಾಸ ಆಲ್ರೆಡಿ ಇವಾಗ ಏನಾಗಿದೆ ಇದು ಒಂದು ದೊಡ್ಡ ಕ್ಷೇತ್ರ ಇಲ್ಲಿ ಆನೆ ಪ್ರಾರಂಭವಾಗಿ ಗುಣಗನ್ ತನಕ ಹುಲಿಯೂರು ದುರ್ಗ ತನಕ ಹೋಗುತ್ತೆ ಆಲ್ರೆಡಿ ಇವತ್ತು ಈ ಚಾಲನೆ ಕೊಟ್ಟಿದೆ ಅಂದರೆ ಅಧಿಕೃತವಾಗಿಯೇ ಕೊಟ್ಟಿದೆ ಈಗ ಆರ್ ಆರ್ ನಗರದಲ್ಲಿ ಮೀಟಿಂಗ್ ಆಗಿದೆ ಇವತ್ತು ಸಂಜೆ ಐದು ಗಂಟೆಗೆ ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯುಯೆನ್ಸಿನಲ್ಲಿ ಕೃಷ್ಣಪ್ಪ ಎಮ್ ಎಲ್ ಎ ಕೃಷ್ಣಪ್ಪನವ್ರು ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ ಪ್ರಚಾರ ಪ್ರಾರಂಭ ಆಗಿದೆ ಸ್ಥಳೀಯವಾಗಿ ಸರ್ ಎರಡೂ ಪಕ್ಷದವ್ರನ್ನ ಒಗ್ಗೂಡಿಸುವಂಥ ಕೆಲಸ ದೊಡ್ಡ ಸವಾಲಾಗಿರುತ್ತೆ ಅದನ್ನು ನಿಭಾಯಿಸುವಂಥದ್ದು ಇಲ್ಲ ಸವಾಲೇ ಇಲ್ಲ ಅಂದ್ಕೊತೀನಿ ಯಾಕೆಂದರೆ ಅವರ ಹೃದಯಗಳು ಜೆ ಡಿ ಎಸ್ ಕಾರ್ಯಕರ್ತರ ಹೃದಯಗಳು ಬಿ ಜೆ ಪಿ ಕಾರ್ಯಕರ್ತರ ಹೃದಯಗಳು ಈಗೆಲ್ಲ ಒಟ್ಟಾಗಿನೇ ಇದೆ ಎಲ್ಲ ಅದರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ ಸೊ ಬಹಳ ಖುಷಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಭಿನ್ನಾಭಿಪ್ರಾಯ ಝೀರೋ ಅಂತ ಹೇಳ್ಬೋದು ಕಾರ್ಯಕರ್ತರು ಭಿನ್ನಾಭಿಪ್ರಾಯ ಇಲ್ಲದೆ ಹೋದರೆ ಸರ್ ಈಗ ನಿಮ್ಮ ವಿರೋಧ ಪಕ್ಷದವರು ಕೂಡ ಒಂದು ಆರೋಪ ಮಾಡ್ತಿದ್ದಾರೆ ಕುಟುಂಬ ರಾಜಕಾರಣದ ಬಗ್ಗೆ ತಂದೆ ಆಯಿತು ಮಗ ಆಯಿತು ಈಗ ಏನಂತಂದು ರಾಮನಗರಕ್ಕೆ ಏನು ಅಂತ ಮಾತುಗಳನ್ನು ಹೇಳ್ತಾರೆ ಸರ್ ಡಿ ಕೆ ಸುಮಾಶ್ ಅದ್ರ ಬಗ್ಗೆ ನಾನೇನು ಹೇಳಲ್ಲಪ್ಪ ಯಾಕೆಂದರೆ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿರೋದು ದೀರ್ಘಕಾಲ ಸುಮಾರು ನಲವತ್ತು ವರ್ಷ ಹೃದ್ರೋಗ ಚಿಕಿತ್ಸಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಅಲ್ಲಿಂದ ನಾನು ನಿರ್ಗಮಿಸಿದ ಮೇಲೆ ಬಂದಿದ್ದೀನಿ ನಾನು ಮಧ್ಯ ಬಂದಿಲ್ಲ ನಾನು ಯಾಕೆಂದರೆ ಪಕ್ಷಾತೀತವಾಗಿ ಹಲವಾರು ನನ್ನ ಸ್ನೇಹಿತರುಗಳು ಕೇವಲ ನಮ್ಮ ರಾಜ್ಯದಲ್ಲ ಬೇರೆ ಬೇರೆ ರಾಜ್ಯದಲ್ಲಿರತಕ್ಕಂಥ ನಮ್ಮ ಸ್ನೇಹಿತರು ಕೆಲವರು ತಜ್ಞರು ಮತ್ತು ಕೆಲವು ಹಿತೈಷಿಗಳು ಕೆಲವು ಪರಿಣಿತರು ನಿಮ್ಮ ಸೇವೆ ನೀವು ಯಾವ ರೀತಿ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದೀರಿ ಈ ಹೃದ್ರೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ ಇದು ರಾಷ್ಟ್ರ ಮಟ್ಟಕ್ಕೆ ಯಾಕೆ ನೀವು ಮಾಡಬಾರ್ದು ಅದಕ್ಕೆ ಒಂದು ದೊಡ್ಡ ವೇದಿಕೆ ಬೇಕಾಗುತ್ತೆ ಒಂದು ಭೂಮಿಕೆ ಬೇಕಾಗುತ್ತೆ ಅದಕ್ಕೋಸ್ಕರ ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ ನಾನು ರಾಜಕೀಯಕ್ಕೆ ಬಂದಿರೋದು ರಾಜಕೀಯ ಮಾಡೋಕ್ಕಲ್ಲ ಓಕೆ